ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ನನಗೆ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಮಳ್ಳೆ ಹೂವಿನ ಗಿಡನ ಕಟಿಂಗಿಂದ ಹೆಂಗೆ ಬೆಳೆಸೋದು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ. ಈ ಮಳ್ಳೆ ಹೂವಿನ ಗಿಡ ವರ್ಷ ಇಡೀ ಹೂ ಬಿಡುತ್ತೆ. ಇದಕ್ಕೆ ಸೀಸನ್ ಅಂತ ಏನೂ ಇಲ್ಲ, ಮತ್ತು ಎಕ್ಸ್ಟ್ರಾ ಕೇರಿಂಗ್ ಅಂತಲೂ ಏನು ಮಾಡೋ ಥರ ಏನೂ ಇರೋದಿಲ್ಲ. ಮಾಮೂಲಿ ನಾವು ಎಲ್ಲ ಗಿಡಗಳಿಗೆ ಯಾವ ಥರ ಗೊಬ್ಬರ ಕೊಡ್ತೀವಿ, ನೀರು ಕೊಡ್ತೀವಿ, ಅದೇ ಥರನೇ ಕೊಟ್ಕೊಬಂದ್ರೇ ಸಾಕು. ನಮ್ಗೆ ಡೈಲಿ 3-2 ಮೊಳ ಹೂವಷ್ಟು ಸಿಗುತ್ತೆ ನಮಗೆ. ಎಷ್ಟು ತುಂಬ ಹೂ ಸಿಗುತ್ತೆ. ನಾನು ಸಹ ಇದನ್ನು ಕಟಿಂಗಿಂದನೇ ಬೆಳೆಸಿರೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದೇವೆ. ಈ ಮಳ್ಳೆ ಹೂವಿನ ಗಿಡನ ನಾನು ಯಾವುದೇ ಥರ ನರ್ಸರಿಗಳಲ್ಲಿ ಸಸಿ ಅಂತ ತಂದು ಹಾಕಿಲ್ಲ. ನಾನು ನಮ್ಮ ಯಜಮಾನ್ರ ಊರಿಗೆ ಹೋಗಿದ್ವಿ ನಾನು. ಆವಾಗ ಅಲ್ಲಿ ಪಕ್ಕದ ಮನೆಯವ್ರ ಹತ್ರ ಈ ಮಲೆನಾಡು ಸೈಡಲ್ಲೆಲ್ಲ ಮಳ್ಳೆ ಹೂವಿನ ಗಿಡ ಎಲ್ಲ ಜಾಸ್ತಿ ಮನೆ ಮುಂದೆನೇ ಹಾಕ್ಕೊಂಡಿರ್ತಾರೆ ನೋಡಿ. ಹಾಗಾಗಿ ನಾನು ಅಲ್ಲಿ ಅವ್ರ ಹತ್ರ ಕಟಿಂಗ್ ಇಸ್ಕೊಬಂದಿದ್ದೆ. ಕಟಿಂಗ್ ತಗೊಬಂದು ಒಂದು ಕಟಿಂಗ್ ನೆಟ್ಟಿರೋದ್ರಿಂದ ನೋಡಿ ಎಷ್ಟೊಂದು ಗಿಡಗಳನ್ನ ಮಾಡ್ಕೊಂಡಿದ್ದೀನಿ ನಾನು. ಅದರಲ್ಲೂ ಕೋತಿಗಳೆಲ್ಲ ಮುರಿದು ಮುರಿದು ಹಾಕಿದ್ವಲ್ಲ, ಆ ಕಟಿಂಗೆಲ್ಲ ತೆಗೆದು ನೆಟ್ಟಾಗ ನನಗೆ ಇಷ್ಟೊಂದು ಗಿಡಗಳಾಗಿದ್ದಾವೆ. ನನ್ನ ಹತ್ರ ಇವಾಗ 5 ಗಿಡ ಇದ್ದಾವೆ, ದೊಡ್ಡ ದೊಡ್ಡದೇ 5 ಗಿಡ ಇದೆ ನೋಡಿ. ಇದ್ರಲ್ಲಿ ತೋರಿಸ್ತಿದ್ದೀನಿ ನೋಡಿ. ಅದು ಕೋತಿ ಮುರಿದಾಕಿದ್ದನ್ನ ಸುಮ್ಮನೆ ಅಲ್ಲಿ ನೆಟ್ಟಿದ್ದೆ ನೋಡಿ, ಅಲ್ಲಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ. ನಾನು ಸುಮ್ಮನೆ ಅಲ್ಲೊಂದು ಕಡ್ಡಿ ಹಿಂಗೆ ನೆಟ್ಟರೂ ಸಹ ಚಿಗುರು ಬರುತ್ತೆ, ಯಾವುದು ಅಂತ ಫೇಲ್ ಅಂತ ಯಾವುದೂ ಆಗಿಲ್ಲ. ಇವಾಗ ಅದನ್ನು ಯಾವ ರೀತಿ ಕಟಿಂಗ್ ನೆಡೋದು ಅನ್ನೋದ್ರ ಬಗ್ಗೆ ತೋರಿಸ್ತಿದ್ದೀನಿ, ಬನ್ನಿ ನೋಡೋಣ. ನೋಡಿ, ನಾನು ಆ ದೊಡ್ಡ ಗಿಡ ಇತ್ತಲ್ಲ ಮಳ್ಳೆ ಹೂವಿನ ಗಿಡ, ಅದರಲ್ಲೇ ನಾನು ಒಂದು 2 ಕಡ್ಡಿ ಬಲ್ತಿರೋದು, ಸ್ವಲ್ಪ ದಪ್ಪ ದಪ್ಪ ಇರೋ ಅಂಥ ಕಡ್ಡಿನ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ಇದಕ್ಕೆ ಮಣ್ಣು ಅಂತ ಎಕ್ಸ್ಟ್ರಾ ಏನೂ ಬೇಕಾಗೋದಿಲ್ಲ. ಮಾಮೂಲಿ ನಾವು ಎಲ್ಲ ಗಿಡಕ್ಕೆ ಯಾವ ಥರ ಮಣ್ಣು ರೆಡಿ ಮಾಡ್ಕೊತೀವೋ ಆ ಥರ ಮಣ್ಣಲ್ಲೇ ನಾವು ಕಟಿಂಗ್ ನೆಟ್ರೂ ಬರುತ್ತೆ. ನಿಮಗೆ ಬೇಕು ಅಂತಂದರೆ ಕೊಕೊಪೀಟು ಮತ್ತು ಮರಳು ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಯಾವುದೇ ಥರ ಅದೆಲ್ಲ ಯಾವುದೂ ಹಾಕೋದಿಲ್ಲ. ನಾನು ಫಸ್ಟೆಲ್ಲ ಇದೇ ಥರನೇ ಕಟಿಂಗ್ ನೆಟ್ಟು ನಾನು ಮಳ್ಳೆ ಹೂವಿನ ಗಿಡನ ಬೆಳೆಸ್ಕೊಂಡಿರೋದು. ನಮ್ಮ ಗಾರ್ಡನಲ್ಲಿ ನೀವು ನೋಡಿರ್ಬೋದು ಎಷ್ಟೊಂದು ಮಳ್ಳೆ ಹೂವಿನ ಗಿಡಗಳಿದ್ದಾವೆ. ಹಾಗಾಗಿ ನಾನು ಅದು ಕೋಕೋಪಿಟ್ ಆಗಲಿ ಅಥವಾ ಮರಳಾಗಲಿ ಏನೂ ಹಾಕಿಲ್ಲ. ಮಾಮೂಲಿ ನಾನು ಯಾವ ಥರ ಗಿಡಗಳಿಗೆ ಮಣ್ಣು ರೆಡಿ ಮಾಡ್ಕೊತೀನೋ ಅದೇ ಥರ ಮಣ್ಣಲ್ಲೇ ನಾನು ಕಟಿಂಗ್ ನೆಡೋದು. ನೋಡಿ, ಇವಾಗ ಎಲ್ಲನೂ ಒಂದು ಅಳತೆನಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. 1 ಇಂಚ್ ಇರಬೇಕಷ್ಟೇ, ಜಾಸ್ತಿ ಉದ್ದ ಎಲ್ಲ ಕಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ಒಂದೊಂದು ಇಂಚ್ ಸಾಕು ಕಟ್ ಮಾಡಿಕೊಂಡ್ರೆ. ಮತ್ತು ಅದರಲ್ಲಿ ನಾವು ಕಟಿಂಗ್ ನೆಡಬೇಕಾದ್ರೆ ಒಂದು ಎಲೆನೂ ಇರಬಾರ್ದು, ಆ ಎಲೆ ಎಲ್ಲ ತೆಗೆದುಬಿಡಿ. ಯಾಕೆ ಅಂದರೆ ಅದು ಅದರೊಳಗೆ ನಾನು ಎಲೆ ಎಲ್ಲ ಬಿತ್ತು ಅಂದರೆ ಕಟಿಂಗಲ್ಲಿ ಫಂಗಸ್ ಆಗೋದು ಆ ಥರ ಎಲ್ಲ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನಾವು ಕಟಿಂಗ್ ಹಾಕಬೇಕಾದ್ರೆ ಒಂದು ಎಲೆನೂ ಸಹ ಇರಬಾರ್ದು, ಆ ಥರ ತೆಗೆದು ಬಿಡಬೇಕು. ನೋಡಿ, ನಾನು ಎಲ್ಲ ತೆಗೆದು ಒಂದು ಅಳತೆನಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದೊಂದು ಇಂಚಲ್ಲಿ ಕಟ್ ಮಾಡಿದ್ದೀನಿ. ಈಗ ಪಾಟ್ ರೆಡಿ ಮಾಡ್ಕೊಳ್ಳೋಣ. ಪಾಟ್ಗೆ ಅಂದರೆ ಚಿಕ್ಕ ಪಾಟೆ ತೊಗೊಂಡಿದ್ದೀನಿ ನಾನು. ಅದು ಓಲಿರುತ್ತಲ್ಲ, ಆ ಓಲಲ್ಲಿ ಕಲ್ಲಿಟ್ಟಿರ್ತೀನಿ. ಕಲ್ಲಾದರೂ ಇಡ್ಬೋದು ನೀವು, ಇಲ್ಲ ಕಲ್ಲಿಲ್ಲ ಅಂದರೆ ಚುಪ್ಪಿರುತ್ತೆ ನೋಡಿ.
ಆ ಚಿಪ್ಪನ್ನು ಅಷ್ಟೇ ಒಂದು ಸಣ್ಣ ಸಣ್ಣ ಪೀಸ್ ಥರ ಮಾಡಿಬಿಟ್ಟು ಆ ಓಲಲ್ಲಿ ಇಟ್ಟು ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ಇನ್ನು ಮತ್ತೆ ನಾನು ಅದರೊಳಗೆ ಸ್ವಲ್ಪ ಗಾರ್ಡನ್ ವೇಸ್ಟು ಸ್ವಲ್ಪ ಸ್ವಲ್ಪ ಒಣಗಿರೋದು ಹಾಕ್ತೀನಿ. ನೀವು ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ, ಹಂಗೆ ಮಣ್ಣಲ್ಲೇ ಸಹ ನೆಡ್ಬೋದು. ನೋಡಿ, ನಾನು ಅದ್ರ ಮೇಲೆ ಮಣ್ಣು ಹಾಕ್ಬಿಟ್ಟು ಇವಾಗ ನಾನು ಕಟಿಂಗ್ ನೆಡ್ತಾ ಇದ್ದೀನಿ. ನೋಡಿ, ಈ ಥರ ಕಟಿಂಗ್ ಒಂದೊಂದು ಇಂಚ್ ಮಾತ್ರ ಕಟ್ ಮಾಡ್ಕೋಬೇಕು ನೀವು, ಜಾಸ್ತಿ ಉದ್ದ ಎಲ್ಲ ಕಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ಇವಾಗ ಒಂದು ಅದು ಕಟ್ ಮಾಡಿದ್ದಾದಮೇಲೆ ಇವಾಗ ನೆಡ್ತಾ ಇದ್ದೀನಿ ನಾನು ಪಾಟಲ್ಲಿ. ನೆಟ್ಬಿಟ್ಟು ನಾವು ಎರಡು ಬೆರಳಲ್ಲಿ ನೀಟಾಗಿ ಮಣ್ಣು ಪ್ರೆಸ್ ಮಾಡಬೇಕು. ಅಂದರೆ ಅದು ಟೈಟಾಗಿ ಕುತ್ಕೋಬೇಕು ಕಟಿಂಗು. ಇಲ್ಲ ಅಂದರೆ ಅದು ಗಾಳಿಗೆ ಎಲ್ಲ ಅಲ್ಲಾಡಿದಾಗ ಅದು ಕಟಿಂಗ್ ಬರೋದಿಲ್ಲ, ಒಣಗೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಟೈಟಾಗಿ ಪ್ರೆಸ್ ಮಾಡಬೇಕು. ಎರಡು ಬೆರಳಲ್ಲಿ ಪ್ರೆಸ್ ಮಾಡಿದ್ರೆ ಅವಾಗ ನೀಟಾಗಿ ಅದು ಟೈಟಾಗಿ ಕುತ್ಕೊಳುತ್ತೆ. ನೋಡಿ, ಇವಾಗ ನಾನು ಕಟಿಂಗ್ ಎಲ್ಲ ಹಾಕಿದ್ದಾಯಿತು. ಇವಾಗ ನೋಡಿ, ನಾನು ಪ್ರೆಸ್ ಮಾಡ್ತಾಯಿದ್ದೀನಿ. ಆ ಥರ ಟೈಟಾಗಿ ಆ ಥರ ಪ್ರೆಸ್ ಮಾಡಬೇಕು. ನಿಮ್ಗೆ ಬೇಕು ಅಂತಂದರೆ ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ಮಣ್ಣು ಹಾಕ್ಕೊಂಬಿಟ್ಟು ನೀವು ಪ್ರೆಸ್ ಮಾಡ್ಕೋಬೋದು. ಇದು ಕಟಿಂಗಿಂದ ಬೆಳೆಸೋದೇನು ತುಂಬ ಕಷ್ಟ ಅನ್ನೋ ಥರ ಏನೂ ಇರಲ್ಲ. ನನಗೆ ತಿಳಿದ ಮಟ್ಟಿಗೆ ಈಸಿ. ನಾವು ಏನೇ ಒಂದಾದ್ರೂ ಅಷ್ಟೇ ಕಟ್ಟಿಂಗಿಂದ ಆರಾಮಾಗಿ ಬೆಳೆಸ್ಕೋಬೋದು. ನನ್ನ ಗಾರ್ಡನಲ್ಲಿ ಮಳ್ಳೆ ಹೂವಾಗಲಿ, ದಾಸವಾಳ ಗಿಡ ಆಗಲಿ, ಮತ್ತು ರೋಸ್ ಗಿಡಗಳಾಗಲಿ ನಾನು ಕಟ್ಟಿಂಗಿಂದನೇ ಬೆಳೆಸೋದು. ನೋಡಿ, ಇವಾಗ ಕಟ್ಟಿಂಗ್ ನೆಟ್ಟಿದ್ದೆಲ್ಲ ಆಯಿತು. ನೀರು ಹಾಕೋಣ. ನೀರು ಹಾಕ್ಬಿಟ್ಟು ನೆರಳಲ್ಲೇ ಇಡಬೇಕು, ಬಿಸಿಲಲ್ಲೆಲ್ಲ ಇಡಬೇಡಿ. ನೋಡಿ, ಇದೆಲ್ಲನೂ ನಾನು ಕಟ್ಟಿಂಗಿಂದನೇ ಬೆಳೆಸ್ಕೊಂಡಿರೋದು ಮಳ್ಳೆ ಹೂವಿನ ಗಿಡನ. ಅದು ಕೋತಿ ಎಲ್ಲ ಮುರಿದು ಮುರಿದು ಹಾಕೋಗಿರುತ್ತಲ್ಲ, ಅದನ್ನೇ ಕಟ್ಟಿಂಗನ್ನು ನೆಟ್ಟಿ ನಾನು ಜಾಸ್ತಿ ಮಾಡ್ಕೊಂಡಿರೋದು. ನಾನಾಗಿ ಜಾಸ್ತಿ ಮಾಡ್ಕೋಬೇಕು ಅಂತ ನಾನು ಕಟ್ಟಿಂಗ್ ಮಾಡಿ ನೆಟ್ಟಿರೋದಲ್ಲ ಇದು. ಕೋತಿಗಳೇ ಬಂದು ನನಗೆ ಜಾಸ್ತಿ ಮಳ್ಳೆ ಹೂವಿನ ಗಿಡ ಮಾಡ್ಕೊ ಅಂದ್ಬಿಟ್ಟು ಎಲ್ಲನೂ ಕಟ್ ಮಾಡಿ ಕಟ್ ಮಾಡಿ ಹೋಗಿರ್ತವೆ. ಅದನ್ನು ತೆಗೆದು ನಾನು ಕಟಿಂಗ್ ನೆಟ್ಟಿದಾಗ ನನಗೆ ಇಷ್ಟೆಲ್ಲ ಗಿಡಗಳಾಗಿರೋದು. ಆರಾಮಾಗಿ ಬೆಳೆಸ್ಕೋಬೋದು, ಯಾವುದೇ ರೀತಿ ಏನು ತೊಂದರೆ ಇರೋದಿಲ್ಲ. ನೋಡಿ, ಇದನ್ನು ಅಷ್ಟೇ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದು ಕೋತಿ ಮುರಿದು ಹಾಕಿತ್ತು, 2-3 ಸತಿ ಮುರಿದು ಹಾಕಿದ್ರೂ ನೋಡಿ ಎಷ್ಟು ಚೆನ್ನಾಗೇ ಬಂದಿದೆ ಇದು. ನೋಡಿ, ಬಳ್ಳಿ ಥರ ಹೋಗುತ್ತೆ ಇವು. ನಾವು ಅದನ್ನು ಮುಂದ್ಗಡೆ ತುದಿನ ಕಟ್ ಮಾಡಿಬಿಟ್ರೆ ನಾವು ಮತ್ತೆ ಅದು ಜಾಸ್ತಿ ಬ್ರ್ಯಾಂಚೆಲ್ಲ ಬಂದು ಹೂವು ಎಲ್ಲ ಹೆಚ್ಚಾಗಿ ಬಿಡುತ್ತೆ. ಇದಕ್ಕೆ ಸೀಸನ್ ಅಂತ ಏನೂ ಇಲ್ಲ, ವರ್ಷ ಇಡೀ ಹೂ ಬಿಡುತ್ತೆ ಇದು. ಇಷ್ಟೊತ್ತಿಗೆ ನಮಗೆ ಕೋತಿ ಎಲ್ಲ ಮುರಿದಾಕಿಲ್ಲ ಅಂದಿದ್ರೆ ನನಗೆ ಡೈಲಿ ಹೂ ಸಿಗ್ತಾಯಿತ್ತು. ನೋಡಿ, ಇವೆಲ್ಲ ನಾನು ಕಟಿಂಗ್ ನೆಟ್ಟಿರೋದೇನೆ. ಕಟಿಂಗ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮೊನ್ನೆ ಒಂದು ನಾನು ತುಮಕೂರಿಗೆ ಹೋಗಿ ಬರೋಷ್ಟರೊಳಗೆ ಕೋತಿ ಎಲ್ಲ ಗಾರ್ಡನ್ ಹಾಳು ಮಾಡಿದ್ದು ಅಂತ ಒಂದು ವೀಡಿಯೋ ಹಾಕಿದ್ದೆ ನೋಡಿ. ಆವಾಗ ಮುರಿದು ಹಾಕಿದ್ದು ಕಟಿಂಗ್ ಇವು. ಕಟಿಂಗ್ ನೆಟ್ಟಿದ್ದೆ ನಾನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಟಿಂಗ್ ಎಲ್ಲ. ತುಂಬ ಗಿಡಗಳು ನಾನು ಇದೇ ಥರ ಕಟಿಂಗಲ್ಲೇ ಬೆಳೆಸ್ಕೊಳೋದು. ನಿಮಗೆ ಅಲ್ಲಿ ಕಾಣಿಸ್ತಾ ಇರ್ಬೋದು ಮಳ್ಳೆ ಹೂವಿನ ಗಿಡ ಎಲೆ ಎಲ್ಲನೂ ಹೆಂಗೆ ಕಿತ್ತು ಕಿತ್ತು ಹಾಕಿದೆಯಲ್ಲ, ಅದೆಲ್ಲ ಕೋತಿಗಳ ಕೆಲಸನೇ, ಎಲ್ಲ ಕಿತ್ತು ಕಿತ್ತು ಹಾಕಿದ್ದಾವೆ. ಮೊನ್ನೆ ನಾನು ಗುಲಾಬಿ ಗಿಡ ಕಟಿಂಗ್ ನೆಟ್ಟಿದ್ನಲ್ಲ, ತೋರಿಸಿದ್ನಲ್ಲ ನೋಡಿ, ಎಲ್ಲ ಚಿಗುರು ಬರ್ತಾ ಇದೆ ನೋಡಿ. ಅದರಲ್ಲಿ ದಾಸವಾಳ ಗಿಡ ಕಟಿಂಗಲ್ಲಿ ಮೊಗ್ಗಾಗಿದೆ ನೋಡಿ. ಎಲೆ ಸ್ವಲ್ಪ ಸ್ವಲ್ಪ ಬಂದಿದೆ, ಆದರೂ ಮೊಗ್ಗುಗಳಾಗಿದ್ದಾವೆ. ಎಂಥ ವಿಸ್ಮಯ ನೋಡಿ. ಯಾಕೆ ಅಂದರೆ ಅದರಲ್ಲಿ ಎಲೆನೇ ಇಲ್ಲ ಕಟಿಂಗಲ್ಲಿ.
ಮೊಗ್ಗಾಗಿದ್ದಾವೆ. ನೋಡಿದ್ರೇ ಒಂಥರ ಆಶ್ಚರ್ಯ ಅನಿಸುತ್ತೆ. ನೋಡಿ, ಇದು ಗುಲಾಬಿ ಕಡ್ಡಿ ಕಟ್ಟಿಂಗ್ ಹಾಕಿದ್ನಲ್ಲ, ಅದೆಲ್ಲ ಚೆನ್ನಾಗಿ ಚಿಗುರು ಬರ್ತಾ ಇದೆ ಇವಾಗ. ಅದು ಕಣ್ಣು ಥರ ಎಲ್ಲ ಆಗಿ ಚೆನ್ನಾಗಿ ಚಿಗುರು ಬರ್ತಿದೆ. ನಾನು ಹೇಳಿದ್ನಲ್ಲ, ಅಂದರೆ ನಾನು ಹಾಕೋ ಕಟ್ಟಿಂಗ್ಗಳಲ್ಲಿ ಗಿಡಗಳಲ್ಲಾದರೂ ಅಷ್ಟೇ, ಕಟ್ಟಿಂಗಲ್ಲಾದರೂ ಅಷ್ಟೇ, ಹೋದರೆ ಒಂದು ಎರಡು ಹೋಗ್ಬೋದು, ಇನ್ನು ಮಿಕ್ಕಿದ್ದೆಲ್ಲ ಚೆನ್ನಾಗೇ ಬರುತ್ತೆ. ಮತ್ತು ನೋಡಿ, ಈ ಸೈಡು ನೆರಳಿರುತ್ತೆ ಇಲ್ಲಿ. ಮತ್ತು ಇಲ್ಲಿ ಕೋತಿಗಳೂ ಬಂದು ಈ ಕಡ್ಡಿ ಎಲ್ಲನೂ ಹಾಳು ಮಾಡಲ್ಲ ಅನ್ನೋದಕ್ಕೋಸ್ಕರ ನಾನು ಸ್ವಲ್ಪ ಮರೆನಲ್ಲೇ ಇಟ್ಟಿರ್ತೀನಿ. ನೋಡಿ, ಆ ಕಟ್ಟಿಂಗಲ್ಲಿ ಮೊಗ್ಗಿದೆ ನೋಡಿ, ದಾಸವಾಳ ಕಟ್ಟಿಂಗ್ ಅದು ಮೊಗ್ಗಾಗಿದೆ. ಸುಮಾರು ಇಲ್ಲಿ ಕಟ್ಟಿಂಗೆಲ್ಲ ಬಂದಿದ್ದಾವೆ, ಎಲ್ಲ ಚಿಗುರಿ ಚೆನ್ನಾಗಿ ಬಂದಿದ್ದಾವೆ. ಹಂಗಾಗಿ ನಾನು ಇಲ್ಲಿ ಎಲೆ ಬಳ್ಳಿ ಇಟ್ಟಿದ್ದೀನಿ. ಎಲೆ ಬಳ್ಳಿ ಹತ್ರ ಒಂದು ದೊಡ್ಡದು ರೋಸ್ ಗಿಡನೂ ಇಟ್ಟಿದ್ದೀನಿ. ಅಲ್ಲಿ ನೆರಳಿರುತ್ತೆ, ಅದಕ್ಕೋಸ್ಕರ ನಾನು ಅಲ್ಲಿ ನೆರಳಲ್ಲಿ ಇಟ್ಟಿರ್ತೀನಿ. ನೀವು ಕಟ್ಟಿಂಗು ಜಾಸ್ತಿ ಬಿಸಿಲಲ್ಲಿ ಇಡಬೇಡಿ, ಅದು ಒಣಗೋಗುತ್ತೆ. ನೆರಳಲ್ಲೇ ಇಟ್ಟರೆ ಚೆನ್ನಾಗಿ ಬರುತ್ತೆ ಕಟ್ಟಿಂಗು. ಅದಕ್ಕೋಸ್ಕರ ನಾನು ನೆರಳಲ್ಲೇ ಇಟ್ಟಿರ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.